ಹನುಮಂತ ಧನ್ರಾಜ್ ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಯಾಕೆಂದ್ರೆ ಫ್ರೀಸ್ ಮಾಡ್ಬಿಡ್ತಾರೆ ಧನ್ರಾಜ್ ಹೋಗುವಂತ ಟೈಮ್ನಲ್ಲಿ. ಪಾಪ ಹನುಮಂತನ ಧನ್ರಾಜ್ ಅವ್ರು ಹಾಗೆ ಮಾತನಾಡಿಸ್ತಾರೆ, ಹನುಮಂತ ಲವ್ you ಕಣೋ, ನೀನು ನನ್ನ ಜೀವದ ಗೆಳೆಯ, ನಿನ್ನ ನಾನು ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ, ಹೊರಗಡೆ ಬಾ, ಯಾವಾಗಲೂ ಕೂಡ ಜೊತೆಗೆ ಇರೋಣ ಅಂತ. ಬಟ್ ಹೋಗುವಂಥ ಟೈಮ್ನಲ್ಲಿ ಪಾಪ ಧನ್ರಾಜ್ ಅವರನ್ನ ಹನುಮಂತ ಬೀಳ್ಕೊಡೋಕ್ಕೂ ಕೂಡ ಸಾಧ್ಯವಾಗಲಿಲ್ಲ, ಮಾತನಾಡ್ಸೋಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ಫ್ರೀಸ್ ಮಾಡ್ಬಿಟ್ಟಿರ್ತಾರೆ, ಯಾರೂ ಕೂಡ ಮಾತನಾಡುವಂತಿಲ್ಲ. ಸೊ ಹಾಗೆ ಎಲ್ಲರಲ್ಲೂ ಕೂಡ ಒನ್ ಒನ್ ಬೈ ಒನ್ ಮಾತನಾಡಿಸ್ಕೊಂಡು ಧನ್ರಾಜ್ ಅವರು ಆಚೆ ಹೋಗ್ತಾರೆ, ಆಮೇಲೆ ಅನ್ಫ್ರೀಸ್ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಊಟವೂ ಕೂಡ ಸೇರ್ತಿಲ್ಲ, ನಿದ್ದೆಯೂ ಕೂಡ ಬರ್ತಾ ಇಲ್ಲ. ಯಾಕೆಂದ್ರೆ ತುಂಬಾ ಹಚ್ಕೊಂಡ್ಬಿಟ್ಟಿದ್ರು ಧನ್ರಾಜ್ ಅವರನ್ನ ಹನುಮಂತ. ಹನುಮಂತ ಧನ್ರಾಜ್ ಬಿಟ್ಟು ಇರ್ತಾನೆ ಇರಲಿಲ್ಲ. ಸೊ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತ ಹನುಮಂತನ ತುಂಬಾ ಅಂದ್ರೆ ತುಂಬಾನೇ ಗೆಳೆತನ ಮಾಡ್ತಾರೆ ಧನ್ರಾಜ್ ಅವರು. ಆಗಿಂದನೇ ಧನ್ರಾಜ್ ಅವ್ರಿಗೂ ಕೂಡ ಸ್ವಲ್ಪ ನೇಮ್ ಫೇಮ್ ಕೂಡ ಸ್ಟಾರ್ಟ್ ಆಗಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಸ್ವಲ್ಪ ಡಲ್ ಆಗಿದ್ರು. ಹನುಮಂತ ಬಂದ್ಮೇಲೆ ಇಬ್ಬರ ಕಾಂಬಿನೇಷನ್ ಅಲ್ಲಿ ಕಾಮಿಡಿ, ಮೋಜು ಮಸ್ತಿ ಎಲ್ಲವೂ ಕೂಡ ಸ್ಟಾರ್ಟ್ ಆಗ್ತಾ ಹೋಯ್ತು. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಆಟವನ್ನ ಆಡಿ ಫಿನಾಲೆ ತಲುಪಿದ್ದಾರೆ. ಬಟ್ ಧನ್ರಾಜ್ ಅವ್ರು ತಲುಪಕ್ಕೆ ಸಾಧ್ಯವಾಗಲಿಲ್ಲ, ಅವರು ಆಚೆ ಬರ್ತಾರೆ, ಔಟ್ ಆಗ್ತಾರೆ. ಹೀಗಾಗಿ ಹನುಮಂತನಿಗೆ ತುಂಬಾನೇ ಬೇಸರ ಇದೆ, ಕಣ್ಣೀರು ಹಾಕಿದ್ದಾರೆ, ಊಟವೂ ಕೂಡ ಮಾಡೋಕ್ಕಾಗ್ತಲ್ಲ. ಧನ್ರಾಜ್ ಅವ್ರನ್ನ ನೋಡಬೇಕು, ಧನ್ರಾಜ್ ಇರಬೇಕಾಗಿತ್ತು ಅಂತ ಭವ್ಯ ಹತ್ರ ಕೂಡ ಹೇಳ್ತಾರೆ. ನಂತರ ಭವ್ಯ ಕೂಡ ಸಮಾಧಾನವನ್ನ ಮಾಡ್ತಾರೆ.